ನಾನು ಯೂಸ್ ಮಾಡುವಂಥ ಕ್ಲಿಪ್ಸ್ ಇದೆ. ಇದು ತುಂಬ ಬೆನಿಫಿಟ್ ಆಗಿದೆ ನನಗೆ, ನಿಮಗೂ ಆಗ್ಬೋದು ಅಂತ ತೋರಿಸ್ತೀನಿ. ಇದೊಂದು ಪ್ಯಾಕೆಟಲ್ಲಿ 7 ಏನೋ ಬರುತ್ತೆ. ಸ್ಮಾಲ್ ಆ್ಯಂಡ್ ಬಿಗ್ ಸೈಜಸ್ ಬರುತ್ತೆ. ನಾವು ತುಂಬ ಟೈಟಾಗಿ ಕೂರುತ್ತೆ. ನಾವು ಆಯಿಲು ಪ್ಯಾಕೆಟ್ ಏನಾದರೂ ಚೆಲ್ಲುತ್ತೆ, ಏನೂ ಇಲ್ಲ. ಇದನ್ನೊಂದು ಹೋಲ್ಡ್ ಮಾಡಿದ್ರೆ ನೀಟಾಗಿರುತ್ತೆ. ಇದು 7 ರ್ಯಾಕ್ ಇದು, ಮತ್ತು 4 ವೀಲ್ಸ್ ಇದೆ. ತುಂಬ ಚೆನ್ನಾಗಿದೆ. ಅದನ್ನು ಮೂವ್ ಮಾಡ್ಬೋದು. ಮತ್ತು ಕೆಳಗಡೆ ಡಸ್ಟ್ ಫಾರ್ಮ್ ಆಗುತ್ತೆ ಅಂತ ಏನಿಲ್ಲ, ಮೂವ್ ಮಾಡಿ ಕ್ಲೀನ್ ಮಾಡ್ಕೊಬೋದು. ಇದು ವೆಜಿಟೇಬಲ್ಸು, ಫ್ರೂಟ್ಸು ಮಲ್ಟಿಪರ್ಪಸ್ಸಾಗಿ ಯೂಸ್ ಮಾಡ್ಬೋದು. ನೀಟಾಗಿರುತ್ತೆ. ಸ್ಪೇಸ್ ಏನು ಜಾಸ್ತಿ ತಗೊಳ್ಳಲ್ಲ, ಇದು ನೀಟಾಗಿರುತ್ತೆ. ನನಗೆ ತುಂಬ ಬೆನಿಫಿಟ್ ಆಗಿದೆ. ಇಲ್ಲಿ ನೋಡಿದ್ರಲ್ಲ, ಈ ರೀತಿ ಮೂವ್ ಮಾಡ್ಬೋದು. ಇದು ಮಲ್ಟಿಪರ್ಪಸ್ಸಾಗಿ ಯೂಸ್ ಮಾಡ್ಕೋಬೋದು. ಕಿಚನಲ್ಲಿ ಸ್ಪೇಸ್ ಇರಲ್ಲ ಅಂದಾಗ ಬಾಕ್ಸ್ನ ಆರ್ಗನೈಸಾಗಿ ಈ ರೀತಿ ನಾನು ತೋರಿಸಿ ಇಟ್ಕೊಂಡಿದ್ದೀನಲ್ಲ, ಈ ರೀತಿ ಆರ್ಗನೈಸಾಗಿ ಇಡ್ಬೋದು. ಮೆಸ್ಸಿಯಾಗೂ ಕಾಣಲ್ಲ, ನೀಟಾಗಿ ಕಾಣುತ್ತೆ. ನಿಮಗೂ ಯೂಸ್ ಆಗ್ಬೋದು ಅಂತ ಈ ಪ್ರಾಡಕ್ಟ್ನ ತೋರಿಸ್ತಿದ್ದೀನಿ. ನಂಗೆ ತುಂಬ ಬೆನಿಫಿಟ್ ಆಗಿದೆ.